ರಾಜ್ಯದಲ್ಲಿ ಬೆಳಕು ಮೀನುಗಾರಿಕೆ ನಿಷೇಧವಿದ್ದರೂ ಮೀನುಗಾರಿಕಾ ಸಚಿವರು ಬೆಳಕು ಮೀನುಗಾರಿಕೆಯ ಪರವಾಗಿ ಪತ್ರಿಕಾ ಹೇಳಿಕೆ ನೀಡಿರುವ ಕುರಿತು ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಸಂಘ ಆಕ್ರೋಶ ವ್ಯಕ್ತಪಡಿಸಿದೆ. ಬೆಳಕು ಮೀನುಗಾರಿಕೆ ಮತ್ತು ಬುಲ್ಟ್ರೋಲ್ ಮೀನುಗಾರಿಕೆಯಿಂದಾಗಿ ಮೀನಿನ ಸಂತತಿ ಸಂಪೂರ್ಣವಾಗಿ ನಾಶವಾಗಲಿದೆ. ಇದರಿಂದಾಗಿ ಸಾಂಪ್ರದಾಯಿಕ ಮೀನುಗಾರಿಕೆ ನಡೆಸುವ ಕರಾವಳಿಯ ನಾಡದೋಣಿ ಮೀನುಗಾರರ ಬದುಕು ಸಂಕಷ್ಟಕ್ಕೆ ಒಳಗಾಗಿದೆ. ನಿಷೇಧವಿರುವ ಈ ಅಪಾಯಕಾರಿ ಮೀನುಗಾರಿಕೆ ಆರಂಭವಾಗುವುದರಿಂದ ಸಾವಿರಾರು ನಾಡದೋಣಿ ಮೀನುಗಾರರ ಬದುಕಿಗೆ ಕೊಳ್ಳಿ ಇಟ್ಟಂತಾಗುವುದು. ಬೆಳಕು ಮೀನುಗಾರಿಕೆ ಮತ್ತು ಬುಲ್ಟ್ರೋಲ್ ಮೀನುಗಾರಿಕೆ ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚಿಸಿ ಕ್ರಮ ಕೈಗೊಳ್ಳುವ ಅಗತ್ಯತೆ ಇದೆ. ಜನವರಿ 10ರಂದು ತ್ರಾಸಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಸಂಘದ ಅಧ್ಯಕ್ಷರಾದ ನಾಗೇಶ್ ಕಾರ್ವಿ ಅವರು ಉಪ್ಪುಂದದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮೀನುಗಾರರು ವಿಭಿನ್ನ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ತಿಳಿಸಿದ್ದು, ತ್ರಾಸಿ ಸಮುದ್ರದಲ್ಲಿ ಲಂಗರು ಹಾಕಿ ನೂರಾರು ದೋಣಿಗಳ ಮೂಲಕ ಆಗಮಿಸಿ ರಸ್ತೆ ತಡೆ ನಡೆಸಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಿದ್ದಾರೆ.
ಸುದ್ದಿಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ಕಳೆದ 20 ವರ್ಷಗಳಿಂದ ನಮ್ಮ ಎಲ್ಲ ಸಾಂಪ್ರದಾಯಿಕ ನಾಡದೋಣಿಯವರಿಗೆ ಏನು ತೊಂದರೆ ಆಗ್ತಾ ಇದೆ ಈ ಒಂದು ಅವೈಜ್ಞಾನಿಕ ಮೀನುಗಾರಿಕೆಯಿಂದ, ಯಾವುದು ಈ ಬೆಳಕು ಮೀನುಗಾರಿಕೆ ಹಾಗೂ ಬುಲ್ಟ್ರಾಲ್ ಮೀನುಗಾರಿಕೆಯಿಂದ. ಒಂದು 2019ರಲ್ಲಿ ನಮ್ಮ ನೋವನ್ನು ಪರಿಗಣಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಒಂದು ಅವೈಜ್ಞಾನಿಕ ಮೀನುಗಾರಿಕೆಯಿಂದ ಬೆಳಕು ಮೀನುಗಾರಿಕೆ ಹಾಗೂ ಬುಲ್ಟ್ರೋಲಿಂಗ್ ಮೀನುಗಾರಿಕೆ ಮಾಡುವಂಥದ್ದು ತಪ್ಪು ಅಂತ ಅಧ್ಯಯನ ಮಾಡಿಕೊಂಡು ಏನು ನಿಷೇಧ ಹೇರಿದೆ. ಆ ನಿಷೇಧದ ಅನುಷ್ಠಾನ ಮಾಡಲಿಕ್ಕೆ ಕಳೆದ ಹಲವಾರು ಸರ್ಕಾರದಿಂದ ವಿಫಲ ಆಗಿದೆ. ಹಾಗೆ ಅಧಿಕಾರಿಗಳ ಬೇಜವಾಬ್ದಾರಿ ಕೂಡ. ಬೇರೆ ಬೇರೆ ರೀತಿಯ ಹೋರಾಟವನ್ನ ಮಾಡಿದರೂ ಕೂಡ ಈ ಒಂದು ಕಾನೂನೇನಿದೆ, ಆ ಕಾನೂನನ್ನು ಪಾಲಿಸುವಲ್ಲಿ ಅಧಿಕಾರಿಗಳು ಎಡವಿದ್ದಾರೆ. ಹಾಗಾಗಿ ಆ ನೋವನ್ನ ಹಂಚ್ಕೊಳ್ಬೇಕು. ಹಾಗೆ ಒಂದು ಇದರ ವಿರುದ್ಧವಾಗಿ ದೊಡ್ಡ ಮಟ್ಟದ ಒಂದು ನಾಳೆ 10ನೇ ತಾರೀಕಿಗೆ ಹೋರಾಟ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ನಾವೆಲ್ಲ ಬೀದಿಗೆ ಬಂದಿದ್ದೇವೆ. ನಮಗೆ ಹೊತ್ತಿನ ಒಂದು ತುತ್ತಿಗೂ ಕಷ್ಟ ಆಗಿದೆ ಅನ್ನುವಂತಹ ಒಂದು ನೋವನ್ನ ತೋಡ್ಕೊಳ್ಳಿಕ್ಕೋಸ್ಕರ ಇವತ್ತಿನ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಇದರ ಬಗ್ಗೆ
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಒಂದೇ ಮಾತಲ್ಲಿ ಸ್ವಾಗತಿಸಿಕೊಡ್ತಾ, ಈವಾಗಲೇ ಹಲವು ಬಾರಿ ನಾವು ಮಾಧ್ಯಮ ಮುಖಾಂತರ ಅಧಿಕಾರಿಗಳಿಗೂ ನಮ್ಮ ಜನಪ್ರತಿನಿಧಿಗಳಿಗೂ ಎಲ್ಲರಿಗೂ ನಮ್ಮ ಲೈಫ್ ಬೋಟ್ ಮತ್ತು ಬುಲ್ಟ್ರಾಲಿಂದ ನಮ್ಗೆ ಆಗುವಂಥ ತೊಂದರೆಯನ್ನು ವಿಸ್ತಾರವಾಗಿ ಮನವಿ ಮೂಲಕ ನಮ್ಮ ಎಲ್ಲ ಸಂಘಟನೆಗಳಿಗೂ ತಿಳಿಸಿದ್ದೇವೆ. ಈಗಾಗಲೇ ಹೇಳಿದಾಗೆ ನಮ್ಮ ನಾಡದೋಣಿ ಮೀನುಗಾರರು ಸಂಕಷ್ಟದಲ್ಲಿದ್ದಾರೆ. ಭಾಳ ಸಂಕಷ್ಟದಲ್ಲಿ ಈಗ ಎಲ್ಲ ಮೀನುಗಾರರು ಬೀದಿ ಪಾಲಾಗುವಂಥ ಸಂಕಷ್ಟದಲ್ಲಿದ್ದಾರೆ. ಅದಕ್ಕಾಗಿ ನಾವು ಸಂಘಟನೆ ರಾಜ್ಯಾದ್ಯಂತ ಎಲ್ಲ ಒಕ್ಕೂಟದ ಸೇರಿ ಎಲ್ಲ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಒಕ್ಕೂಟ 3 ಜಿಲ್ಲೆಯಲ್ಲಿ ನಮ್ಮ ಮೀನುಗಾರಿಕೆ ಜಾಸ್ತಿ ಆಗಿದೆ. ಆದ್ದರಿಂದ ಈವಾಗಲೇ ಮೂರು ಜಿಲ್ಲೆ ಎಲ್ಲ ಸಮಿತಿಯ ಸದಸ್ಯರನ್ನು ಸೇರಿ ನಾವು 10ನೇ ತಾರೀಕು ಒಂದು ಪ್ರತಿಭಟನೆ ಮಾಡಬೇಕಂತ ನಿಶ್ಚಯ ಮಾಡಿದ್ದೇವೆ. ಅದು ನಮ್ಮ ಮಾರ್ಸ್ವಾಮಿ ಇಲ್ಲಿ ತ್ರಾಸೆ ಬಂದರ, ತ್ರಾಸೆ ಹತ್ರ, ತ್ರಾಸೆ ಗ್ರಾಮ ಪಂಚಾಯತ್ ಹತ್ರ, ತ್ರಾಸೆ ಬೀಚ್ನಲ್ಲಿ ಎಲ್ಲ ನಮ್ಮ ನಾಡದೋಣಿಗಳು ಲಂಗೂರು ಹಾಕಿ ಈವಾಗಲೇ ನಾವು ಪ್ರತಿಭಟನೆ ರೋಡನ್ನು ತಡಿಬೇಕಂತ ಎಲ್ಲ ನಿಶ್ಚಯ ಮಾಡಿ ಇಲಾಖೆಯಿಂದ ಪರ್ಮಿಷನ್ನು ತಗೊಂಡಿದ್ದೇವೆ. ಕಾನೂನು ಕ್ರಮಬದ್ಧವಾಗಿ ನಾವು ಮಾಡ್ತೇವೆ. ನಮ್ಮ ನೋವನ್ನು ಹೇಳ್ಕೊಳ್ಳಿಕ್ಕೆ, ನಮ್ಮ ನೋವಿಗೆ ಸ್ಪಂದಿಸುವಂಥದ್ದು ಯಾರೂ ಇಲ್ಲ. ನಾವು ಎಷ್ಟು 12 ವರ್ಷದಿಂದ ನಮ್ಮ ಹಿರಿಯರು ಎಲ್ಲರೂ ಸೇರಿ ಈ ಬೆಳಕು ಮೀನುಗಾರಿಕೆ ಮತ್ತು ಬುಲ್ ಟ್ರಾಲಿಂದ ಹಾಗೂ ಅನ್ಯಾಯ ಬಗ್ಗೆ ನಾವು ವಿಸ್ತಾರವಾಗಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಇಲಾಖೆ ಮಟ್ಟದಲ್ಲೂ ಒಂದೊಂದು ಇಂಚಿಂಚಾಗಿಯನ್ನು ನಾವು ಎಲ್ಲ ಸಭೆಯಲ್ಲೂ ಹೇಳ್ತಾ ಬರ್ತಿದ್ದೇವೆ. ಆದರೆ ಇಲಾಖೆ ಮಟ್ಟದವರು ಹೇಳ್ತಾರೆ, ಇದು ಮುಂದಿನ ದಿನದಲ್ಲಿ ಬುಲ್ ಟ್ರಾಲ್ ಮತ್ತು ಲೈಟ್ ಫಿಶಿಂಗ್ ಇದ್ದರೆ ಮೀನುಗಾರರ ಸಂತತೆ, ಮೀನು ಸಂತತೆ ನಾಶ ಆಗ್ತದೆ, ಮೀನುಗಾರಿಕೆಯನ್ನು ಸರ್ವನಾಶ ಆಗ್ತದೆ. ಮುಂದಿನ ದಿನ ಇದು ನಮ್ಮ ಸಮುದ್ರದಲ್ಲಿ ಯಾವುದೇ ಮೀನುಗಾರಿಕೆ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಈಗ ಒಂದು ಉದಾಹರಣೆಗೆ ಇದೆ, ನಮ್ಮ ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ಮೊನ್ನೆ ಮೊನ್ನೆ CM ಅವರು ಒಂದು ಆದೇಶ ಹೊರಡಿಸಿದ್ರು, ಬುಲ್ ಟ್ರಾಲ್ ಮತ್ತು ಅವೈಜ್ಞಾನಿಕ ಲೈಟ್ ಫಿಶಿಂಗನ್ನು ಮಾಡಿದರೆ 10 ಲಕ್ಷ ದಂಡ ಗೋವಾದಲ್ಲಿ ಈ ಥರ ಹಾಕಿದ್ದಾರೆ CM. ಅದೇ ಥರ ನಾವು ಎಲ್ಲ ಜನಪ್ರತಿನಿಧಿ ಮನವಿ ಮಾಡಿದ್ದೇವೆ. ನಮ್ಮ ಕಷ್ಟವನ್ನು ನೋಡಿ ಎಲ್ಲ ಜನಪ್ರತಿನಿಧಿ ನಾವು ತೋರಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಬೀದಿ ಬಂದು ಅವರ ಮೂಲಕ ಎಲ್ಲ ಸಭೆಯಲ್ಲೂ ಎಲ್ಲ ವಿಚಾರವನ್ನು ಹೇಳಾಯಿತು. ಈಗ ಬೀದಿ ಬಂದು ಹೇಳುವಂಥ ಪರಿಸ್ಥಿತಿ ಬಂದಿದೆ. ಅದು ನಮ್ಮ ಜನಪ್ರತಿನಿಧಿಗಳು, ಸರ್ಕಾರದ್ದು, ಈಗ ಮಾನ್ಯ CM ಅವರ ಗಮನಕ್ಕೂ ಸೇರಿ ತಂದಿದ್ದೇವೆ. ಅವರ ಜೊತೆಯಲ್ಲೂ ಚರ್ಚೆ ಆಗಿದೆ, ಒಂದು ಸಲ ಹಲವಾರು ಸಲ ಆಗಿದೆ. ಈಗ ಈವಾಗಲೇ ಎಲ್ಲ ಯಶವಂತರು ಹೇಳಿದಾಗೆ ಇದು ಒಂದೇ ಟೈಮಲ್ಲ, ಎಲ್ಲ ಸರ್ಕಾರದ ಜೊತೆ ಚರ್ಚೆಯಾಗಿ ನಮಗೆ ಯಾರೂ ನಮ್ಮ ಬೆಂಬಲಕ್ಕಿಲ್ಲ. ಒಂದು 10 ಲಕ್ಷ ಜನ, ನಮ್ಮ ಮೂರು ಜಿಲ್ಲೆ 10 ಲಕ್ಷ ಜನರಿಗೆ ತೊಂದರೆ ಆಗ್ತಿದೆ ಇದರಿಂದ, ಲೈಟ್ ಮತ್ತು ಬುಲ್ಟ್ರೋಲಿಂದ. ಇದನ್ನು ತಡೆ ಹಿಡಿಬೇಕು. ನಾವು ಇವಾಗಲೇ ಎಷ್ಟೋ ಸಲ ಮಾಧ್ಯಮ ಮುಂದೆ ಹೇಳಿದ್ದೇವೆ. ಈಗ ನಾಳೆ ಪ್ರತಿಭಟನೆ ಮಾಡ್ತಿದ್ದೇವೆ. ಒಂದು 1000ಕ್ಕೂ ಮಿಕ್ಕಿ ದೋಣಿಗಳು ನಮ್ಮ ಮೂರು ಜಿಲ್ಲೆಯಿಂದ ಬರೋದಾದರೆ ನಮ್ಗೆ ದೋಣಿ ತರಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಭಟ್ಕಳದಿಂದ ನಾವು ಗಂಗೊಳ್ಳಿ ತನಕ ದೋಣಿಯನ್ನು ತರ್ತೇವೆ. ಮತ್ತು ಮೂರು ಜಿಲ್ಲೆಯಿಂದ ದೋಣಿ ತಂದರೆ ನಮಗಿಲ್ಲಿ ಇದು ಭಾರಿ ಕಷ್ಟ ಆಗ್ತದೆ, ವ್ಯವಸ್ಥೆ ಕಷ್ಟ ಆಗ್ತದೆ ನಮ್ಗೆ. ಅದಕ್ಕೆ ನಾಳೆ ತ್ರಾಸಿ ಬೀಚಲ್ಲಿ ನಾವು 10ನೇ ತಾರೀಕು 10 ಗಂಟೆಗೆ ಒಂದು ಅರ್ಧ ಗಂಟೆ ಪ್ರತಿಭಟನೆ ಮಾಡಿ ಮತ್ತೆ ಮುಂದಿನ ದಿನದಲ್ಲಿ ರಸ್ತೆ ತಡೆಯಬೇಕಂತ ನಿಶ್ಚಯ ಆಗಿದ್ದೇವೆ. ಹಾಗೆ ಅಲ್ಲಿಗೆ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಎಲ್ಲ ಇಲಾಖೆ ಮಟ್ಟದಲ್ಲಿ ಬಂದು ನಮಗೆ ಏನು ಭರವಸೆ ಕೊಟ್ಟರೆ ಮಾತ್ರ ನಾವು ಮುಂದೆ ಹಿಂತೆಗಿದ್ದೇವೆ. ಇಲ್ಲಾಂದರೆ ಅನಿಷ್ಟ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಮೂರು ಜಿಲ್ಲೆಯಲ್ಲಿ ಇನ್ನು ಇದೊಂದು ದಿವಸ ಸಾಂಕೇತಿಕವಾಗಿ ಮಾಡ್ತಿರೋದು. ಮೂರು ಜಿಲ್ಲೆಯಲ್ಲಿ ನಾವು ಜಿಲ್ಲಾಧಿಕಾರಿ ಅಥವಾ ಎಲ್ಲ ಇಲಾಖೆ, ನಮ್ಮ ಫಿಶರೀಸ್ ಇಲಾಖೆಯಲ್ಲಿ ಅನಿಷ್ಟ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಅನಿಷ್ಟ ಹೋರಾಟ ಮಾಡಲೇಬೇಕಾಯ್ತು. ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದು ಹೇಳ್ಕೊಳ್ತೇನೆ ನಾನು, ನಮಗೆ ದುಡಿಮೆಗೆ ದುಡಿಮೆ ಇಲ್ಲ, ನಾವು ಏನೂ ಮಾಡಲಿಕ್ಕಿಲ್ಲ. ಈಗ ಸಾಕಷ್ಟು ಜನ ಎಲ್ಲೆಲ್ಲೋ ಕೆಲಸವನ್ನು ಹುಡುಕಿ ಹೋಗುವಂಥ ಪರಿಸ್ಥಿತಿ ಬರ್ತಾ ಇದೆ. ಅದಕ್ಕೋಸ್ಕರ ಅನಿಷ್ಟ ಹೋರಾಟವನ್ನು ಮಾಡ್ತೇವೆ ನಾವು, ಮಾಡೇ ಸಿದ್ಧ. ಅದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಘನ ಸರ್ಕಾರ ನಮಗೆ, ನಮ್ಮ ಒಳ್ಳೆ ಮಂತ್ರಿಗಳಿದ್ದಾರೆ, ನಮಗೆ ಹಿಂದಿನಿಂದಲೆಲ್ಲ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಇದು ಯಾವ ರೀತಿಯಲ್ಲಿ ನಮ್ಗೆ ಗೊತ್ತಾಗಲಿಲ್ಲ. ನಮ್ಗೆ ಅವರು ಮುತುವರ್ಜಿ ವಹಿಸಿ ನಮ್ಮ ಮೀನುಗಾರ ಸಚಿವರು ಹಾಗೂ ಇವರು CM ಅವರು ಮತ್ತು DCM ಅವರು ಮತ್ತು ನಮ್ಮೆಲ್ಲ ಲೋಕಸಭಾ ಸದಸ್ಯರು ಒಟ್ಟಾಗಿ ನಮ್ಮ ಬಗ್ಗೆ ಕಾಳಜಿ ವಹಿಸಿ ನಮಗೆ ನ್ಯಾಯವನ್ನು ಕೊಡಿಸ್ಬೇಕು. ಇಲ್ಲಾಂದರೆ ನಾವು ಮುಂದಿನ ದಿನದಲ್ಲಿ ಹೋರಾಟವನ್ನು ನಿಲ್ಲಿಸೋದು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ನಮ್ಗೆ ಅಷ್ಟು ನೋವಾಗಿದೆ. ನಮ್ಮ ಎಷ್ಟು ಕಷ್ಟಪಡ್ತಿದ್ದಂದರೆ ಇವಾಗಲೇ ಎಲ್ಲ ನಾಡದೋಣಿಗಳು ಮೇಲೆ ಬಿದ್ದಿದೆ. ಇಷ್ಟು ವರ್ಷ ಜೂನಲ್ಲಿ ಮೇಯಲ್ಲಿ ಆಗುವಂಥ ಇದನ್ನು ಎಂಡಾಗುವಂಥ ಈಗ ನವೆಂಬರ್ ಲಾಸ್ಟಲ್ಲೇ ಡಿಸೆಂಬರಲ್ಲೇ ಆಗ್ತಾಯಿದೆ. ನಾವು ಏನೋ ಒಂದು ಕನ್ಸರ್ನ್ ಇರ್ತೇವೆ. ಇದು ಅವೈಜ್ಞಾನಿಕ ಅಂದರೆ ಒಂದು ಉದಾಹರಣೆ ಕೊಡ್ತೇನೆ. ಈ ದೊಡ್ಡ ದೊಡ್ಡ ಪ್ರಕಾಶಮಾನವಾದ ಲೈಟನ್ನು ಹಾಕಿ ತಾಯಿ ಮೀನನ್ನು ಸಾಯಿಸುವಂಥ ಇದು ಆಟ.
ಅದು ಮರಿ
ಮತ್ತು ಮರಿ ಮೀನನ್ನು ಬುಲ್ಟ್ರೋಲ್ ಮರಿ ಮೀನು ಎರಡೆರಡು ಬೋಟನ್ನು ಕಟ್ಟಿ ಎಳೆಯೋದು ಸ್ಪೀಡ್. ನಾವು ಹೇಳೋದು ಅವರಿಗೆ, ಅವರು ಯಾವುದೇ ರೀತಿಯಲ್ಲಿ ಸಾಂಪ್ರದಾಯಿಕ ಮಾಡುವಂಥದ್ದು ಮೀನುಗಾರಿಕೆ, ಪರ್ಸಿನ್ ಬೋಟ್ ಮಾಡಲಿ ಯಾವುದೂ ತೊಂದರೆ ಇಲ್ಲ, ಅವರು ಟ್ರಾಲ್ ಬೋಟ್ ಮಾಡಲಿ ಯಾವುದೂ ತೊಂದರೆ ಇಲ್ಲ. ಆ ಬುಲ್ ಟ್ರಾಲ್ ಮತ್ತು ಲೈಟ್ ಫಿಶಿಂಗ್ ಮಾಡಿದರೆ ನಮಗೂ ಮಾರಕ, ಈ ಮುಂದಿನ ದಿನದಲ್ಲಿ ಅವರಿಗೂ ಮಾರಕ ಒಂದು ಅವರು ಆಲೋಚನೆ ಮಾಡಬೇಕು. ಈಗ ನಮ್ಗೆ ಈ ವರ್ಷ ಆಗಿಬಿಡ್ಬೋದು, ಅವ್ರು 4 ವರ್ಷ ಅಂತ ಅವರು ಆ ಬೋಟನ್ನು ಡಾಕಲ್ಲೇ ಕಟ್ಟಿ ಅವರು ಮೇಲೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಮತ್ತೊಂದು ವಿಷಯ ಹೇಳ್ತೇವೆ, ಘನ ಸರ್ಕಾರ ಒಂದು ಗಮನದಲ್ಲಿ ಕೊಡ್ಬೋದು, ಯಾರ ಬಗ್ಗೆ ದೂಷಣೆ ಮಾಡುವಂಥದ್ದಲ್ಲ. ನಾವು ಮೂಲ ಮೀನುಗಾರರು, ನಾಡದೋಣಿಯವರು ಮೂಲ ಮೀನುಗಾರರು, ಇಲ್ಲಿ ಹೋಗುವಂಥವ್ರು, ಇಲ್ಲೇ ವಾಸವಾಗಿದ್ದವರು, ಸಮುದ್ರ ಸೈಡಲ್ಲಿ ವಾಸವಾಗಿದ್ದರು. ಈಗ ಬೋಟ್ನಲ್ಲಿ ಯಾವ ರಾಜ್ಯದಿಂದ ತಂದು ಮೀನುಗಾರಿಕೆ ಮಾಡ್ತದೆ, ಮಾಡಲಿ, ಉದ್ಯೋಗ ಮಾಡುವಾಗ ಇವರು ಉದ್ಯೋಗ ಮಾಡಲಿ ಏನಿಲ್ಲ, ಅದು ಅವೈಜ್ಞಾನಿಕವಾಗಿ ಯಾವುದು ಮಾಡಬಾರ್ದು ಅಂತ ನಾವು ವಿನಂತಿಸ್ತೇವೆ. ಈಗ ಅವರು ಮಹಾರಾಷ್ಟ್ರ, ಕೇರಳ, ಇಲ್ಲಿನ ನಮ್ಮ ಆಂಧ್ರ ಅಲ್ಲಿನವರ ಜನನೆಲ್ಲ ತರ್ತಿದ್ದಾರೆ, ತರಲಿ ಸ್ವಾಗತ. ಅವರಿಗೂ ಏನೋ ಒಂಚೂರು ಸಮಸ್ಯೆ ಆಗಿದೆ ಮೀನು, ಅದು ಅವೈಜ್ಞಾನಿಕವಾದ ಮೀನುಗಾರಿಕೆ. ನಮ್ಮ ಮೊನ್ನೆ ಮಂಗಳೂರಲ್ಲಿ ನಮ್ಮ ಹಿರಿಯರಾದ ಮದನ್ ಕುಮಾರ್ ನೇತೃತ್ವದಲ್ಲಿ ನಮ್ಮ ನಾಡದೋಣಿಯ ಒಂದು ಸಂಘಟನೆ ಮತ್ತು ಟ್ರಾಲ್ ಬೋಟು, ಪರ್ಸಿನ್ ಬೋಟು ಒಂದು ಫಿಶರೀಸ್ ಕಾಲೇಜಲ್ಲಿ ಒಂದು ಸಭೆ ನಡೆದಿತ್ತು. ಆವಾಗ ಎಲ್ಲರೂ ಸಭೆಯಲ್ಲಿ ಹೇಳಿದ್ದು ಬುಲ್ ಟ್ರಾಲ್ ಮತ್ತು ಲೈಟ್ ಬೋಟನ್ನು ಬ್ಯಾನ್ ಮಾಡಬೇಕು. ಯಾರು ನಾವು ಹೇಳಿದ್ದಲ್ಲ, ಇದು ನಾವು ಹೇಳಿದ್ದಲ್ಲ, ಬೋಟ್ ಓನರ್ ಹೇಳಿದ್ದು, ಬೋಟ್ ದುಡಿಯೋರು ಹೇಳಿದ್ದು, ತಂಡರು ಹೇಳಿದ್ದು, ಎಲ್ಲ ಪರ್ಸಿನ್ನು ಟ್ರಾಲ್ ಬೋಟ್ನವ್ರು ಹೇಳಿದ್ದು. ಇದು ಮುಂದೆ ಹೋಗಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ನಮಗೂ ಮೀನುಗಾರಿಕೆ ಇರುವುದಿಲ್ಲ ಅಂತೇಳಿ ಅವರು ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳಿದ್ದಾರೆ. ನಮ್ಮ ಸರ್ಕಾರ ಏನು ಮಾಡ್ತಾಯಿದೆ, ಇಲಾಖೆ ಏನು ಮಾಡ್ತಾಯಿದೆ ನಮಗೆ ಗೊತ್ತಿಲ್ಲ. ನಾವು ಅವ್ರನ್ನ ಕೇಳಬೇಕು, ಮಾಧ್ಯಮ ಮಿತ್ರರು ಅವ್ರನ್ನ ಕ್ವಶನ್ ಮಾಡಿ. ಈಗ ನಮ್ಮ ಇಲಾಖೆಯವರು ಇದ್ದಾರೆ, ಇದು ಆದೇಶ ಇದೆ ನೋಡಿ, ಗೌರ್ಮೆಂಟಿಂದ ಆದೇಶ ಇದೆ, ಕೋರ್ಟಿಂದ ಆದೇಶ ಇದೆ, ಎಲ್ಲ ಅವರು ಮೊನ್ನೆ ನಮ್ಮ ಘನ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆ ಕರೆದಿದ್ದಾರೆ, ಆದೇಶ ಮಾಡಿದ್ದಾರೆ, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ.
ಆದೇಶ ಮಾಡಿದ್ದಾರೆ.
ಅದು ಆ ಆರ್ಡ್ರನ್ನು ಅವ್ರು ಓದಿ, ನಮ್ಮ ಇವರು ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳು ಅದನ್ನು ಓದಿ ಸಭೆಯಲ್ಲೇ ವಿಸ್ತರಣೆ ಮಾಡಿದ್ದಾರೆ. ಯಾರಿಗೆ? ಇಲಾಖೆಯವರಿಗೆ. ಅವ್ರಿಗೆ ಅಷ್ಟನ್ನು ತಿಳ್ಕೊಳ್ಳೋ ಇದಿಲ್ಲ ಅಂದರೆ ಅದು ನೋಡಿ, ಕಟ್ಟು ಕ್ರಮ ಕೈಗೊಳ್ಳಿ, ಅವ್ರಿಗೆ ದಂಡ ವಿಧಿಸಿ, ಇಲ್ಲಾಂದರೆ ಬೋಟನ್ನು ಸೀಸ್ ಮಾಡಿ, ಇಷ್ಟನ್ನು ಹೇಳಿದ್ದಾರೆ. ಆದರೆ ಯಾಕೆ ಮಾಡ್ತಾ ಇಲ್ಲ?
ಕರ್ನಾಟಕ ಕರಾವಳಿಯ ಮೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಅಹವಾಲುಗಳೇನಿದೆ, ಅವೈಜ್ಞಾನಿಕ ಮೀನುಗಾರಿಕಾ ಪದ್ಧತಿಯಲ್ಲಿ ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸಬೇಕು ಅನ್ನುವಂಥ ಕೂಗುಗಳೇನಿದೆ, ಅದನ್ನು ಕೂಡ ತಾವು ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ವಿಸ್ತಾರವಾಗಿ ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ನಮಗೆ ನ್ಯಾಯ ಒದಗಿಸ್ತಕ್ಕಂಥ ಪಾತ್ರದಲ್ಲಿ ತಾವು ಪ್ರಮುಖವಾದಂಥ ಪಾತ್ರ ವಹಿಸಬೇಕು ಅನ್ನುವಂಥ ವಿನಂತಿಯನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾಗೇಶ್ ಖಾರ್ವಿಯವರು, ಇದರ ಪ್ರಧಾನ ಕಾರ್ಯದರ್ಶಿಯಾದಂಥ ಯಶವಂತ ಖಾರ್ವಿಯವರು ಅನೇಕ ವಿಚಾರಗಳನ್ನು ತಮ್ಗೆ ಹೇಳಿದ್ದಾರೆ. ನಾವು ಒಂದು ರೀತಿ ವಿನೂತನವಾದಂಥ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ ಮೂರು ಜಿಲ್ಲೆಯ ಸಂಘಟನೆಗಳು ತೀರ್ಮಾನ ಮಾಡಿದೆ. ಏನು ಇದು ನಮ್ಮ ಕರ್ನಾಟಕ ಕರಾವಳಿ ಸಾಂಪ್ರದಾಯಿಕ ಮೀನುಗಾರರ ಒಕ್ಕೂಟ ಅಂತ ನಾವೀಗ ಸ್ಥಾಪನೆ ಮಾಡಿದ್ದೇವೆ. ಇದರಲ್ಲಿ ಸುಮಾರು 19 ಸಂಘಟನೆಗಳು ಬರ್ತವೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಅಲ್ಲಿರುವಂಥ ಸ್ಥಳೀಯ ಸಂಘಟನೆಗಳು ಕೂಡ ಇದರ ಸದಸ್ಯರಾಗಿರ್ತಾರೆ. ನಾವೆಲ್ಲರೂ ಸೇರಿ ಈಗಾಗಲೇ ರಾಜ್ಯಾಧ್ಯಕ್ಷರು ತಿಳಿಸಿದ ಹಾಗೆ ನಮ್ಮ ಹೋರಾಟ ಭೂಮಿಯ ಮೇಲೆ ನಡೀತಿತ್ತು. ಆದರೆ ವಿನೂತನವಾಗಿ ಸಮುದ್ರದಲ್ಲಿ ತೋರಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಇವತ್ತೇನಾಗಿದೆ ಅಂತ ಹೇಳಿದ್ರೆ 320 ಕಿಲೋಮೀಟರ್ ಉದ್ದದ ಕರಾವಳಿ, ಮೂರು ಜಿಲ್ಲೆಯಲ್ಲಿ ಸೇರಿ 320 ಉದ್ದದ ಕಿಲೋಮೀಟರ್ ಕರಾವಳಿ ಇದೆ. ಉಳ್ಳಾಲದಿಂದ ಕಾರವಾರ ತನಕ ಈ ಕರಾವಳಿಯನ್ನು ತೆಗೆದುಕೊಂಡಾಗ ಕೆಲವಾರು ಬಂದರುಗಳಿವೆ. ಆ ಬಂದರುಗಳಲ್ಲಿ ಮಾತ್ರ ಪರ್ಷಿಯನ್ ಬೋಟ್ಗಳು, ಟ್ರಾಲ್ ಬೋಟ್ಗಳು, ಆಳಸಮುದ್ರದ ಬೋಟ್ಗಳು ಇರ್ತವೆ. ಅಲ್ಲಿ ನಮ್ಮ ದೋಣಿಗಳು ಕೂಡ ಹೋಗ್ತವೆ. ಆದರೆ 320 ಕಿಲೋಮೀಟರ್ ಉದ್ದದ ಕರಾವಳಿಯ ಪ್ರತಿ ಊರಿನಲ್ಲಿ, ಪ್ರತಿ ಕೇರಿಯಲ್ಲಿ ನಮ್ಮ ನಾಡದೋಣಿ ಮೀನುಗಾರಿಕೆ ನಡೀತಾ ಇದೆ. ಆದರೆ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಮಂತ್ರಿಗಳಿಗೆ ಇವರ ಸಂಖ್ಯೆಗಳು ತೋರ್ತಾ ಇಲ್ಲ. ಅವರಿಗೆ ತೋರ್ತಾ ಇರುವಂಥದ್ದು ಬೋಟ್ಗಳು, ಬಂದರುಗಳು ಮಾತ್ರ. ಆ ಪರಿವರ್ತನೆ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾವು ಬಹುಶಃ ನಮ್ಮ ದೋಣಿ ಎಷ್ಟಿದೆ, ನಾವೆಷ್ಟು ಸಂಖ್ಯೆಯಲ್ಲಿದ್ದೇವೆ ಅನ್ನೋದನ್ನು ಕೂಡ ತೋರಿಸಬೇಕು ಅನ್ನುವಂಥ ಉದ್ದೇಶದಿಂದ ರಾಷ್ಟ್ರೀಯ ಹೆದ್ದಾರಿಗೆ ತಾಗಿಕೊಂಡು ಮಾರಸ್ವಾಮಿ ತ್ರಾಸಿ ಬೀಚಿನ ಹತ್ರ ನಾವು ಸಾಕಷ್ಟು ದೋಣಿಗಳನ್ನು, ಬಹುಶಃ ದೋಣಿಗಳನ್ನು ತರುವುದರಲ್ಲಿ ತುಂಬ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಸಮುದ್ರ, ಅದು ಸಮುದ್ರದಲ್ಲಿ ನಾವು ದೋಣಿ ನಿಲ್ಲಿಸುವಂಥದ್ದು, ಅಲ್ಲಿಂದ ಮೀನುಗಾರರೆಲ್ಲ ಮೇಲ್ಗಡೆ ಬರುವಂಥದ್ದು. ಸಮುದ್ರದಲ್ಲಿ ದೋಣಿ ನಾವೆಲ್ಲ ಹೇಳಿದ್ರೆ ಕೇಳುವುದಿಲ್ಲ. ಆದರೂ ಕೂಡ ಒಂದು ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಬಹುಶಃ ಈ 320 ಕಿಲೋಮೀಟರ್ ಕರಾವಳಿಯಲ್ಲಿ ಮೀನುಗಾರಿಕಾ ವಿಧವನ್ನು ತಕ್ಕೊಂಡಾಗ ಬಹುಶಃ ಎಲ್ಲರ ಕಣ್ಣಿಗೆ ಕಾಣುವಂತಹದ್ದು ನಾನು ಈಗಾಗಲೇ ಹೇಳಿದ ಹಾಗೆ ಪರ್ಷಿಯನ್ ಬೋಟ್ಗಳು, ಆಳ ಸಮುದ್ರದ ಮೀನುಗಾರ್ತಕ್ಕಂಥ ಟ್ರಾಲ್ ಬೋಟ್ಗಳು ಮತ್ತು ಫಿಶಿಂಗ್ ಬೋಟ್ಗಳು ಅಂತ ನಾವು ಕರಿತೀವಿ. ಆದರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈ ರಾಜ್ಯದಲ್ಲಿ ಮೂರು ಜಿಲ್ಲೆಯಲ್ಲಿ ಸಾಂಪ್ರದಾಯಿಕವಾಗಿ ನಾಡದೋಣಿ ಮೀನುಗಾರಿಕೆ ಮಾಡ್ತಕ್ಕಂಥ ಜನ ಇದ್ದಾರೆ. ಸುಮಾರು 8,000 ಪರ್ಮಿಟ್ಗಳು, ರಹದಾರಿಗಳು, ಸೀಮೆಎಣ್ಣೆ ಪರ್ಮಿಟ್ಗಳು ನಮ್ಮ ಸಂಘಟನೆಯಲ್ಲಿದೆ. 8,000 ಪರ್ಮಿಟ್ಟು ಅಂತ ಹೇಳಿದರೆ 8,000 ದೋಣಿಗಳಿದೆ ಅಂತ ಅದರ ಅರ್ಥ. ಈ ದೋಣಿಯಲ್ಲಿ ಪ್ರತಿನಿತ್ಯ ಸಾವಿರಾರು ಗಟ್ಟಲೆ ಜನ ಅದರಲ್ಲಿ ದುಡಿತಾ ಇದ್ದಾರೆ. ಪರೋಕ್ಷವಾಗಿ ಸಾವಿರಾರು ಗಟ್ಟಲೆ ಜನರಿಗೆ ಅದು ಉದ್ಯೋಗವನ್ನು ಕೊಡ್ತಾ ಇದೆ. ಬಹುಶಃ ಇದು ಯಾವುದೂ ಕೂಡ ಸರ್ಕಾರ ಗಮನಕ್ಕೆ ಹೋಗಲಿಲ್ವೋ ಅಥವಾ ಹೋದರೂ ಕೂಡ ಅದನ್ನು ಈ ದೊಡ್ಡ ದೊಡ್ಡ ಲಾಬಿಯ ಮುಂದೆ ನಾವು ಹಿನ್ನಡೆಯನ್ನು ಅನುಭವಿಸಬೇಕಾಯಿತೋ ಗೊತ್ತಿಲ್ಲ. ಈಗಾಗಲೇ ಹೇಳಿದಂಥ ಬುಲ್ಟ್ರಾಲ್ಗಳು ಅಂತೇನಿದೆ, ಬೆಳಕು ಮೀನುಗಾರಿಕೆ ಅಂತೇನಿದೆ, ಇದು ಮೀನುಗಾರಿಕೆಗೆ ಅತ್ಯಂತ ದೊಡ್ಡ ಮಾರಕವಾದ್ದು ಅಂತ ಹೇಳಿ ಎಲ್ಲ ಸೈಂಟಿಸ್ಟ್ಗಳು, ನಾವು ಹೇಳಿದ್ದು ಅಲ್ಲ, ಅದು ವಿಜ್ಞಾನಿಗಳು ಹೇಳಿದ್ದಾರೆ, ಫಿಶರೀಸ್ ಕಾಲೇಜುಗಳು ಹೇಳಿದ್ದಾವೆ, ಮಂತ್ರಿಗಳ ಬಾಯಿಂದ ಆಗಿಂದಾಗ ಉದ್ಧಾರ ಮಾಡ್ತಾ ಇದೆ. ಯಾವ ದೊಡ್ಡ ಮೀನುಗಾರ ದೊಡ್ಡ ದೊಡ್ಡ ಸಂಘಟನೆಗಳಿದೆ, ಬಹುಶಃ ಅವರೆಲ್ಲರೂ ಹೇಳ್ತಾರೆ ಇದು ಬಂದಾಗಬೇಕು, ಬಂದಾಗಬೇಕು. ಆದರೆ ಯಾರೂ ಕೂಡ ಈ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವವರಿಲ್ಲ. ಆ ಪರಿಸ್ಥಿತಿ ಇವತ್ತಿದೆ. ಅದಕ್ಕಾಗಿ ಬಹುಶಃ ನಾವು ಅತ್ಯಂತ ಬಹುಶಃ ಇವತ್ತು ಸಾಕಷ್ಟು ಜನ ಬರಬೇಕಿತ್ತು, ಯಾಕೆ ಬರಲಿಕ್ಕೂ ಆಗುದಿಲ್ಲ. ಯಾಕೆಂದರೆ ಒಂದು ಕಡೆ ಹೊರಗೆ ಹೋಗಬೇಕು, ಅವರು ಹೊರಗೆ ಹೋಗದೇ ಇದ್ದರೆ ಸಂಘಟನೆಯಲ್ಲಿ ಇದ್ದೇವೆ ಅಂದರೆ ನಾಗೇಶ್ ಕಾರಿ ಹೊರಗೆ ಹೋಗುವವರು ಇವರೆಲ್ಲರೂ ಕೂಡ ಸಮುದ್ರ ಮೀನುಗಾರಿಕೆ ಕೂಡ ಇವತ್ತು ರಜೆ ಮಾಡಿ ಇರಬೇಕು, ಇಲ್ಲದೇ ಇದ್ದರೆ ದಂಡ ಆಗ್ತದೆ. 800 ರೂಪಾಯಿ 1000 ರೂಪಾಯಿ ಅವ್ನು ಬರದೇ ಇದ್ದರೆ ದಂಡ ಆಗ್ತದೆ. ಬಹುಶಃ ಈ ಹೋರಾಟ ಅನ್ನುವಂಥದ್ದು ಇಲ್ಲಿಗೆ ನಿಲ್ಲುವುದಿಲ್ಲ. ಈ ಒಂದು 10ನೇ ತಾರೀಕಿನ ದಿವಸ ನಮ್ಮ ಸಂಘಟನೆ ಯಾವ ಈ ಬೋಟ್ ದೋಣಿಗಳನ್ನು ತಂದು ಸಮುದ್ರ ತೀರದ ಸಮುದ್ರದಲ್ಲಿ ನಿಲ್ಲಿಸಿ ಆನಂತರ ಮೇಲ್ಗಡೆ ಮೀನುಗಾರರು ನಿಂತು ಕೂಡ ಪ್ರತಿಭಟನೆ ಮಾಡುವಂಥದ್ದು. ಮನವಿಯನ್ನು ನಾವು ಮನವಿ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅನ್ನುವಂಥದ್ದೆಲ್ಲ ಕಾಯ್ಲಿಕ್ಕೆ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ಬರುವವರು ಕೊಟ್ಟರೂ ನಮ್ಮ ಬಗ್ಗೆ ಯಾರು ಮಾತಾಡೋದಿಲ್ಲ. ವಿಧಾನ ಸಭೆಯಲ್ಲಿ ನಾವು ಕೊಟ್ಟರೂ ಕೂಡ ಒಬ್ಬರು ಮಾತಾಡಲಿಲ್ಲ, ಕಲ್ಲು ಮಣ್ಣಿನ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಆದರೆ ಅದೇ ಸಮಯದಲ್ಲಿ ನಾವು ಕೊಟ್ಟಿದ್ದೇವೆ, ಆದರೆ ನಮ್ಮ ಬಗ್ಗೆ ಎಲ್ಲರೂ ತೆಗೆದುಕೊಂಡು ಬಗ್ಲಿ ಹಾಕಿಕೊಂಡಿದ್ದಾರೆ, ಇಟ್ಕೊಂಡಿದ್ದಾರೆ, ಏನೂ ಹೇಳಿ. ಆದ್ದರಿಂದ ಬಹುಶಃ ನಾವು ರಸ್ತೆ ರೋಕವನ್ನು ಕೂಡ ಮಾಡ್ತೇವೆ. ಸರ್ಕಾರದ ಅಥವಾ ಇಲಾಖೆಯ ಕಾನೂನಿಗನುಸಾರವಾಗಿ ನಾವು ಎಲ್ಲಿಯೂ ಕೂಡ ನಾಡದೋಣಿ, ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರು ಕಾನೂನನ್ನು ಉಲ್ಲಂಘನೆ ಮಾಡೋದಿಲ್ಲ. ಕಾನೂನಿಗೆ ಅನುಸಾರವಾಗಿ ಇಲಾಖೆಯವರು ಎಷ್ಟು ಹೊತ್ತು ಹೇಳ್ತಾರೆ ಅಷ್ಟು ಹೊತ್ತು ರಸ್ತೆ ರೋಕವನ್ನು ಮಾಡಿ ಸಾಂಕೇತಿಕ ಪ್ರತಿಭಟನೆಯನ್ನು ದಾಖಲಿಸಿ ಮಾಡ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಸಂಘದ ಅಧ್ಯಕ್ಷರಾದ ನಾಗೇಶ್ ಕಾರ್ವಿ, ಮೀನುಗಾರರ ಮುಖಂಡರಾದ ಮದನ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.